Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಭೂಮಿಯ ಮೇಲೆ ಮನುಷ್ಯ ನೆಮ್ಮದಿಯಾಗಿ ಬದುಕೋದಿಲ್ಲ ಅನ್ನೋದು ಯಾವಾಗಲೂ ನಿಜ ಆಗೋಗಿದೆ. ಇದು ಗೊತ್ತಾಗಿಯೇ ಪ್ರಕೃತಿ ಮಾತೆ ಕೂಡ ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಸೃಷ್ಟಿ ಮಾಡಿ ಮನುಷ್ಯರಿಗೆ ಬುದ್ಧಿ ಕಲಿಸ್ತಾ ಇದ್ದಾಳೆ. ಹೀಗಿದ್ರೂ ಕೂಡ ಸೈಲೆಂಟ್ ಆಗದ ಮನುಷ್ಯರು ಯುದ್ಧದ ಚಟಕ್ಕೆ ಬಿದ್ದು ಚಟ್ಟವನ್ನ ಹತ್ತುತ್ತಾ ಇದ್ದಾರೆ. ಅದರಲ್ಲೂ ಕೂಡ Israel ಈಗ ಗಾಜಾ, ಲೆಬನಾನ್, Iran, ಸಿರಿಯಾ ವಿರುದ್ಧವೇ ದೊಡ್ಡ ಯುದ್ಧವನ್ನ ಮಾಡ್ತಾ ಇದ್ದು, ಪರಿಸ್ಥಿತಿ ಕೈಮೀರಿದಾಗಲೇ ಫ್ರಾನ್ಸ್ ಜೊತೆಯಲ್ಲೂ ಕೂಡ ಕಿರಿಕ್ ತೆಗೆದು ಕೂತಿದೆ. ಹಾಗಾದ್ರೆ ಫ್ರಾನ್ಸ್ ವಿರುದ್ಧವೂ Israel ಯುದ್ಧವನ್ನ ಮಾಡುತ್ತಾ? ನೋಡೋಣ. ಯುದ್ಧವನ್ನ ನಿಲ್ಲಿಸಬೇಕು, ಇಲ್ಲವಾದ್ರೆ ನಮ್ಮ ನಾಶ ಗ್ಯಾರಂಟಿ ಅನ್ನುವಂಥದ್ದು ಇದೀಗ ಯುರೋಪ್ ದೇಶಗಳಿಗೆ ಮನವರಿಕೆ ಆಗಿ ಹೋಗಿದೆ. ಇದೇ ಕಾರಣಕ್ಕೆ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ನಡೀತಾ ಇದೆ. ಅದರಲ್ಲಿಯೂ ಕೂಡ ಯುರೋಪ್ ದೇಶಗಳು ಈ ವಿಚಾರದಲ್ಲಿ ಸಾಕಷ್ಟು ಮುಂದೆ ಇದ್ದು, ಜೀವ ಹಾಗೆ ಜೀವನ ಉಳಿಸಿಕೊಳ್ಳಿಕ್ಕೆ ಯುರೋಪ್ ದೇಶಗಳಿಗೆ ಇದೇ ಕೊನೆಯ ಆಯ್ಕೆ ಅಂತ ಹೇಳಬಹುದು. ಪರಿಸ್ಥಿತಿ ಹೀಗಿದ್ದಾಗಲೇ ಫ್ರಾನ್ಸ್ ಅಧ್ಯಕ್ಷ ನೇರವಾಗಿ Israel ವಿರುದ್ಧ ವಾಗ್ದಾಳಿ ನಡೆಸಿರೋದು ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಹಾಗಾದ್ರೆ ಈ ವಿಚಾರದಲ್ಲಿ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಏನ್ ಹೇಳಿದ್ದಾರೆ ನೋಡೋಣ. ಒಂದು ವರ್ಷದಿಂದ ನಿರಂತರ ಯುದ್ಧ. ಹೌದು, Israel ಹಾಗೆ ಗಾಜಾ ನಡುವೆ ಯುದ್ಧ ಶುರುವಾಗಿ ಬರೋಬ್ಬರಿ ಒಂದು ವರ್ಷ ಕಳೆದು ಹೋಗಿದ್ದು, ಈ ವಿಚಾರ ಇದೀಗ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಚರ್ಚೆಗೆ ಕೂಡ ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಅದರಲ್ಲೂ ಕೂಡ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಇದೀಗ Israel ವಿರುದ್ಧ ಹೇಳಿಕೆ ನೀಡಿದ್ದು, ಗಾಜಾ ಪಟ್ಟಿ ಸಂಘರ್ಷಕ್ಕೆ ಅಂತ್ಯ ಹಾಡಲಿಕ್ಕೆ Israel ಗೆ ಶಸ್ತ್ರಾಸ್ತ್ರ ಪೂರೈಕೆ ನಿಲ್ಲಿಸಿ ಅಂತ ಅಂದಿದ್ದಾರೆ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್. ಹಾಗೆ ಇದರ ಜೊತೆಗೆ ಲೆಬನಾನ್ ವಿರುದ್ಧವೂ ಭೂ ಕಾರ್ಯಾಚರಣೆಗೆ ಸೇನೆ ಕಳುಹಿಸುವಂತಹ Israel ಪ್ರಧಾನಿ Benjamin Netanyahu ಅವರ ನಿರ್ಧಾರಕ್ಕೆ ಕೂಡ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಬೇಸರವನ್ನ ಹೊರಹಾಕಿದ್ದು ಸಂಚಲನ ಸೃಷ್ಟಿ ಮಾಡಿದೆ. ಇದೀಗ ಫ್ರಾನ್ಸ್ ವಿರುದ್ಧವೂ Israel ಯುದ್ಧ ಮಾಡುತ್ತಾ? Israel ಸೇನೆಗೆ ಫ್ರಾನ್ಸ್ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಿಲ್ಲ ಎಂಬುದನ್ನು ಇದೀಗ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಸ್ಪಷ್ಟಪಡಿಸಿದ್ದು, ಯುದ್ಧವನ್ನ ಬಿಟ್ಟು ಶಾಂತಿಯುತವಾಗಿಯೇ ಸಮಸ್ಯೆಯನ್ನು ಸರಿ ಮಾಡಿ ಅಂತ ಅಂದಿದ್ದಾರೆ. ಆದರೆ ಈ ಬಗ್ಗೆ Israel ಇದೀಗ ಭಾರಿ ಆಕ್ರೋಶ ಕೂಡ ಹೊರಹಾಕಿದ್ದು, ಫ್ರಾನ್ಸ್ ವಿರುದ್ಧ ಕೂಡ ಯುದ್ಧವನ್ನ ಮಾಡುತ್ತಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗೆ ಜಾಗತಿಕ ಮಟ್ಟದಲ್ಲಿ ಈ ವಿಚಾರವು ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇನ್ನು Israel ಸೇನೆಗೆ ಬಾಂಬ್ ಹಾಗೆ ಗನ್ ಕೊಡೋದನ್ನ ಅಮೆರಿಕ ನಿಲ್ಲಿಸ್ಬಿಡುತ್ತಾ? ಏನು ಈ ವಿಷಯ? ಇದರ ಬಗ್ಗೆ ಕೂಡ ನೋಡೋಣ. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಭೂಮಿ ನಾಶ ಆಗೋದು ಫಿಕ್ಸ್ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇವ್ರುಗಳು ಮಾಡ್ತಾ ಇರುವಂತಹ ಯುದ್ಧ, ಒಂದು ಹೊಡೆದಾಟ, ಒಂದು ಪ್ರತಿಕಾರದ ದಾಹ, ಇದೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲ ಮುಗ್ದು ಹೋಗ್ಬಿಡುತ್ತಾ?
ಮನುಷ್ಯನ ಜೀವನ ಇಷ್ಟೇನಾ, ಬರೀ ನೋವು ಸಾವು ಇದರಲ್ಲೇ ಮುಳುಗಿ ಹೋಗ್ತಾರಾ ಅನ್ನುವಂತಹ ಒಂದು ಆಲೋಚನೆ ಕೂಡ ಬರ್ತಾ ಇದೆ. ಹೆಚ್ಚು ಕಮ್ಮಿ ತುಂಬ ಜನರು ಇದು ಮೂರನೇ ಮಹಾಯುದ್ಧದ ಮುನ್ನುಡಿ, ಮೂರನೇ ಮಹಾಯುದ್ಧ ಫಿಕ್ಸ್ ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇ ಕಾರಣದಿಂದ ಎಲ್ಲೆಲ್ಲೂ ಭಯದ ವಾತಾವರಣ ಸೃಷ್ಟಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗುವಂತಹ ಸಾಧ್ಯತೆ ದಟ್ಟವಾಗ್ತಾ ಇದೆ. ಇಂತಹ ಟೈಮಲ್ಲೇ ಅಮೆರಿಕ Israel ಬಗ್ಗೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಓಡಾಡ್ತಾ ಇದೆ. ಅದೇನು ಅಂತ ಅಂದ್ರೆ, ಮನುಷ್ಯರು ಈಗಾಗಲೇ ಎರಡು ಬಾರಿ ಮಹಾಯುದ್ಧ ಮಾಡಿ ಅರ್ಧ ನಾಶವಾಗಿ ಹೋಗಿದ್ದಾರೆ. ಭೂಮಿ ತಾಯಿಗೆ ಕೂಡ ಇದರಿಂದ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಹೀಗಿದ್ರೂ ಕೂಡ ಈ ಹಾಳಾದ ಮನುಷ್ಯರಿಗೆ ನೆಮ್ಮದಿಯಾಗಿ ಬದುಕಬೇಕು ಎಂಬ ಆಸೆನೇ ಇಲ್ಲ. ಇದೇ ಕಾರಣಕ್ಕಾಗಿ ಭೂಮಿಯನ್ನೇ ನಾಶ ಮಾಡಬಲ್ಲಂತಹ ಬಾಂಬ್ ಹಾಗೆ ಗನ್ನನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಹೀಗಿರುವಾಗಲೇ ಮಧ್ಯಪ್ರಾಚ್ಯ ಪ್ರದೇಶ ಈಗ ಬೂದಿ ಮುಚ್ಚಿದ ಕೆಂಡವಾಗಿದ್ದು, ಮೂರನೇ ಮಹಾಯುದ್ಧ ಶುರುವಾಗಿ ಹೋದರೆ ಅದು ಈ ಬಾರಿ ಮಧ್ಯಪ್ರಾಚ್ಯ ಭಾಗದಿಂದ ಅಂತ ಜನರು ಬೈಟ್ಕೊಳ್ತಾ ಇದ್ದಾರೆ. ಇಂತಹ ಸಮಯದಲ್ಲೇ ಅಮೆರಿಕದ ಮೇಲೆ ಕೂಡ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಸ್ನೇಹಿತರೆ, ನೀವು ಕೇಳಿರಬಹುದು, ಮಳೆ ಜಾಸ್ತಿ ಆಗ್ತಾ ಇದೆ, ಬಿಸಿಲು ತುಂಬ ಜಾಸ್ತಿ ಆಗ್ತಿದೆ, ಸೆಕೆ ಸೆಕೆ ಉರಿ ಅಂತ ಎಲ್ಲ ಬದಲಾಗಿದೆ, ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಹೀಗೆ ಹೇಳ್ತಾ ಇರೋದನ್ನ ನೀವು ಜಾಸ್ತಿ ಮಳೆ ಬಂದಾಗ್ಲೂ ಕೇಳಿರ್ತೀರಾ, ಬಿಸಿಲು ಬಂದಾಗ್ಲೂ ಕೇಳಿರ್ತೀರಾ. ಆದರೆ ಇದಕ್ಕೆಲ್ಲ ಕಾರಣ ಯಾರು ಅಂತ ಸ್ವಲ್ಪ ಕುತ್ಕೊಂಡು ಯೋಚಿಸಿದ್ರೆ ಅದಕ್ಕೆಲ್ಲ ಕಾರಣ ಇದೇ ಮನುಷ್ಯರು. ನಾವು ಮಾಡಿದ ತಪ್ಪುಗಳೇ ಇದೀಗ ನಮ್ಮನ್ನ ಸುತ್ಕೊಳ್ತಾ ಇದೆ ಅಂತ ಹೇಳಬಹುದು. ಸ್ನೇಹಿತರೆ, ಅಮೆರಿಕದ ವಿಷಯವನ್ನ ನೋಡೋದಾದ್ರೆ, ಅಮೆರಿಕ ನಾನು ನಾವು ನಮ್ಮ ಹಿಂದಿನ ವರದಿಯಲ್ಲೂ ಹೇಳ್ತಾ ಇದ್ವಿ, ಅಮೆರಿಕ ಎಲ್ಲೇ ಯುದ್ಧವಾಗಲಿ ಏನೇ ಒಂದು ಸಮಸ್ಯೆ ಆಗಲಿ ಅದರಲ್ಲಿ ಮೂಗು ತೂರಿಸುತ್ತೆ, ನಂದೆಲ್ಲಿಡ್ಲಿ ಅಂತ ಹೇಳಿ ನೋಡುತ್ತೆ ಅಂತ ಹೇಳಿ. ಈಗ ಅದೇ ಥರ ಅಂದರೆ Israel ಗೆ ಬಹುಕಾಲದ ಫ್ರೆಂಡ್ಸ್ ಆಗಿದ್ದಂತಹ ಅಮೆರಿಕ ಇದೀಗ ಅದರ ಮೇಲೆ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದ್ದು, Israel ಈಗ ಗಾಜಾ, ಲೆಬನಾನ್, Iran, ಸಿರಿಯಾ ವಿರುದ್ಧ ದೊಡ್ಡ ಯುದ್ಧವನ್ನು ಮಾಡ್ತಾ ಇದೆಯಲ್ವಾ. ಹಾಗಾಗಿ ಏನಾದರೂ ಪರಿಸ್ಥಿತಿ ಕೈ ಮೀರಿದ್ರೆ ಅಮೆರಿಕ ಇದೀಗ Israel ಸೇನೆಗೆ ಶಸ್ತ್ರಾಸ್ತ್ರ ಸರಬರಾಜು ಮಾಡೋದನ್ನೇ ನಿಲ್ಲಿಸ್ಬಿಡಬಹುದಾ, ನಿಲ್ಲಿಸುತ್ತಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗೆ ಈ ಕುರಿತು ಇದೀಗ ಒತ್ತಡಗಳು ಕೂಡ ಅಮೆರಿಕದ ಮೇಲೆ ಹೆಚ್ಚಾಗ್ತಾ ಇದೆ. ಒಂದ್ ವೇಳೆ ಅಮೆರಿಕ ಏನಾದರೂ ಶಸ್ತ್ರಾಸ್ತ್ರವನ್ನ ಸರಬರಾಜು ಮಾಡೋದನ್ನ ನಿಲ್ಲಿಸಿ ಬಿಟ್ರೆ ಅಮೆರಿಕ ಹಾಗೆ Israel ಸಂಬಂಧ ಏನಾಗುತ್ತೆ ಎಂಬ ಚರ್ಚೆಗಳು ಕೂಡ ತುಂಬಾ ಜೋರಾಗೇ ನಡೀತಾ ಇದೆ. ಇನ್ನು ಸ್ನೇಹಿತರೆ, ಪ್ರತೀಕಾರದ ದಾಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ Israel ಗೆ ಇದೀಗ Hezbollah ದ ಹೊಸ ಮುಖ್ಯಸ್ಥನನ್ನ ಆಪೋಷಣೆ ತೆಗೆದುಕೊಂಡಿದ್ಯಾ, ಅವನನ್ನ ನಾಶ ಮಾಡಿದ್ಯಾ ಅನ್ನುವಂತಹ ಒಂದು ಸುದ್ದಿಗಳು ಕೂಡ ಹೊರಗೆ ಬರ್ತಾ ಇದೆ. ಹೌದು, Israel ಸೇನೆ ಕ್ಷಣ ಕ್ಷಣಕ್ಕೂ ತನ್ನ ದಾಳಿಯ ತೀಕ್ಷ್ಣತೆಯನ್ನ ಹೆಚ್ಚು ಮಾಡ್ತಾ ಇದೆ. ಅದರಲ್ಲೂ ಕೂಡ ಈ ರೀತಿಯ ದಾಳಿಯ ಮೂಲಕ ಮಧ್ಯಪ್ರಾಚ್ಯ ಪ್ರದೇಶ ನಡುಗಿ ಹೋಗುವಂತೆ ಮಾಡ್ತಾ ಇದೆ ಎಂಬ ಆರೋಪವನ್ನ Israel ವಿರೋಧಿ ಬಣ ಮಾಡ್ತಾ ಇದೆ. ಪರಿಸ್ಥಿತಿ ಹೀಗಿದ್ದಾಗಲೇ Hezbolla ಹೊಸ ಮುಖ್ಯಸ್ಥನನ್ನ ಕೂಡ ಇದೀಗ Israel ಸೈನ್ಯ ಹತ್ಯೆ ಮಾಡಿದೆ ಎಂಬ ಸುದ್ದಿ ಹಬ್ಬಿದೆ. ಈ ಮೂಲಕ Iran ದಾಳಿಗೆ Israel ಮಿಲಿಟರಿ ಇದೀಗ ರಿವೆಂಜ್ ತೆಗೆದುಕೊಂಡಿದ್ಯಾ ಎಂಬ ಪ್ರಶ್ನೆ ಕೂಡ ಹುಟ್ಟುಹಾಕಿದೆ. ಮಧ್ಯಪ್ರಾಚ್ಯ ಭಾಗದಲ್ಲಿ Israel ಸೇನೆ ಇದೀಗ ತನ್ನ ಶತ್ರುಗಳನ್ನ ಇಲ್ಲ ಅನ್ನಿಸ್ತಾ ಇದೆ. ಇದು ಮಧ್ಯಪ್ರಾಚ್ಯ ಭಾಗದ ದೇಶಗಳಲ್ಲಿ ಇದೀಗ ಒಂದು ರೀತಿಯಲ್ಲಿ ಕಂಪನವನ್ನು ತರಿಸಿದೆ. ಅಷ್ಟಕ್ಕೂ ಕೂಡ Israel ದಾಳಿಯಲ್ಲಿ ಜೀವ ಬಿಟ್ಟಿದ್ದ Hezbolla ಮುಖ್ಯಸ್ಥ Hassan Nasrallah ಜಾಗಕ್ಕೆ ಮತ್ತೊಬ್ಬ ವ್ಯಕ್ತಿಯ ಆಗಮನ ಆಗಿತ್ತು. ಹೀಗಾಗಿ ಆತನನ್ನ ಹತ್ಯೆ ಮಾಡಲಿಕ್ಕೆ Israel ಮಿಲಿಟರಿ ದೊಡ್ಡ ಕಾರ್ಯಾಚರಣೆ ನಡೆಸ್ತಾ ಇತ್ತು. ಅದರಲ್ಲೂ ಕೂಡ Hassan Nasrallah ಅಡಗಿ ಕೂತಿದ್ದಂತಹ ಜಾಗದ ಸುತ್ತಮುತ್ತಲೇ ಹೊಸ ಮುಖ್ಯಸ್ಥ ಕೂಡ ಅಡಗಿದ್ದ ಅಂತ ಹೇಳಲಾಗಿತ್ತು. ಹೀಗಾಗಿ Israel ಸೇನೆ ದಾಳಿ ನಡೆಸಿ ಇಂತಹ ಕೃತ್ಯ ಎಸಗಿದೆ ಅಂತ ಆರೋಪಿಸಲಾಗಿದೆ. ಹಶೀಂ ಸಫೀದೀನ್ ಅಂತ ಗುರುತಿಸಲಾಗಿರುವ Hezbollahದ ಹೊಸ ಮುಖ್ಯಸ್ಥನ ಸಾವು ಇದೀಗ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಇನ್ನು ಲೆಬನಾನ್ ಭದ್ರತಾ ಮೂಲಗಳು ತಿಳಿಸಿರುವ ಪ್ರಕಾರ Israel ದಾಳಿಯಲ್ಲಿ ಜೀವ ಬಿಟ್ಟಿದ್ದಂತಹ Hezbollahದ ಮುಖ್ಯಸ್ಥ Hassan Nasrallah ಜಾಗಕ್ಕೆ ಬಂದು ಕೂತಿರುವ ಹಶೀಂ ಸಫೀದೀನ್ ಸಂಪರ್ಕಕ್ಕೆ ಸಿಗ್ತಾ ಇಲ್ವಂತೆ. Israel ಪಡೆಗಳು ಸಫೀದೀನ್ ಗುರಿಯಾಗಿಸಿ ದಾಳಿ ನಡೆಸಿದ ಹಿನ್ನೆಲೆ ಪರಿಸ್ಥಿತಿ ಕೂಡ ಸೂಕ್ಷ್ಮವಾಗಿದೆ. ಹಶೀಂ ಸಫೀದೀನ್ ಅಡಗಿರುವಂತಹ ಜಾಗಗಳ ಮಾಹಿತಿ ಪಡೆದ Israel ಮಿಲಿಟರಿ ಈ ರೀತಿಯ ಕಾರ್ಯಾಚರಣೆ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಲೆಬನಾನ್ ದೇಶದ ರಾಜಧಾನಿ ಬೈರೂತ್ನ ದಕ್ಷಿಣ ಭಾಗದಲ್ಲಿ ಈ ರೀತಿಯಾಗಿ ಘೋರ ದಾಳಿಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಏನೋ Israel ಮಿಲಿಟರಿ ದಾಳಿ ಅದೆಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ Hezbolla ಗುಪ್ತಚರ ಪ್ರಧಾನ ಕಚೇರಿ ಕೂಡ ಈ ದಾಳಿಯಲ್ಲಿ ಧೂಳ್ ಧೂಳ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ ಈ ದಾಳಿಯಲ್ಲಿ ಲೆಬನಾನ್ನ ಜನರು ಕೂಡ ಪರದಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಘೋರ ದಾಳಿ ಆರಂಭವಾಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಹಶೀಂ ಸಫೀದೀನ್ ಮೃತಪಟ್ಟಿದ್ದೇ ನಿಜವಾದರೆ Iran ಈ ಘಟನೆಯ ವಿರುದ್ಧ ಮತ್ತಷ್ಟು ಕೆರಳುವಂತಹ ಸಾಧ್ಯತೆ ಕೂಡ ದಟ್ಟವಾಗಿದೆ. ಹೀಗಾಗಿಯೇ ಈ ಯುದ್ಧ ಹಾಗೆ ಜಗಳ ನಿಲ್ಲಬೇಕು ಎಂಬುದು ವಿಶ್ವಸಂಸ್ಥೆ ಸಹಿತ ಇಡೀ ಜಗತ್ತಿನ ಆಶಯವಾಗಿದೆ. ಹಾಗೆ ಭಾರತ ಕೂಡ ಯುದ್ಧವನ್ನು ನಿಲ್ಲಿಸಿ ಅಂತ Israel ಗೆ ಹೇಳ್ತಾ ಇದೆ. ಈ ಘಟನೆಗಳು ಕೈ ಮೀರಿದ್ರೆ ಆಗ್ಲೇ ಹೇಳಿದಂತೆ ಮೂರನೇ ಮಹಾಯುದ್ಧ ಶುರುವಾಗುವ ಭಯ ಕಾಡ್ತಾ ಇದೆ. ಹೀಗಾಗಿ ಪರಿಸ್ಥಿತಿ ಸರಿ ಮಾಡಲಿಕ್ಕೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೋರಾಟ ಶುರುವಾಗಿದೆ. ಒಟ್ನಲ್ಲಿ ಇದೀಗ Israel ಹಾಗೆ ಫ್ರಾನ್ಸ್ ನಡುವೆ ಯುದ್ಧ ನಡೆಯುತ್ತೆ. ಅಮೆರಿಕ Israel ಗೆ ಶಸ್ತ್ರಾಸ್ತ್ರಗಳನ್ನ ಕೊಡೋದನ್ನ ನಿಲ್ಲಿಸುತ್ತೆ. Israel Hezbollahದ ಹೊಸ ಮುಖ್ಯಸ್ಥನನ್ನ ಹತ್ಯೆ ಮಾಡಿ Iran ನ್ನ ಮತ್ತೆ ರೊಚ್ಚಿಗೇಳುವಂತೆ ಮಾಡಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಯುದ್ಧ ಕೊನೆಯಾಗುವಂತಹ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾನೇ ಇಲ್ಲ. ಸ್ನೇಹಿತರೆ, ಈ ರೀತಿಯೇ ಆದರೆ ಜಗತ್ತಿನ ಗತಿ ಏನು ಅನ್ನುವಂತಹ ಪ್ರಶ್ನೆ ಕೂಡ ಮೂಡಿಬರುತ್ತೆ. ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.